ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ಎಲ್ಲೋಗ್ತಿದ್ದೀನಿ ಅಂತಂದೇಳಿ ನೀವೇ ಗೆಸ್ ಮಾಡಿ. ನಾನೊಂದು ಕ್ಲೂ ಕೊಡ್ತೀನಿ. ಏನಂದರೆ ಇದು ಒಂಥರ ತಿಂಡಿನೂ ಹೌದು, ಸಂಜೆ ಹೊತ್ತು ಸ್ನ್ಯಾಕ್ಸ್ ಹೌದು. ಗೆಸ್ ಮಾಡ್ತೀರಾ ಏನು ಅಂತೇಳಿ? ಓಕೆ, ಗೆಸ್ ಮಾಡಿದ್ರಾ? ಬಟ್ ನೀವೇನು ಗೆಸ್ ಮಾಡಿದ್ರಿ ನಂಗೆ ಗೊತ್ತಿಲ್ಲ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಏನಂದರೆ ನಾನಿವತ್ತು Subbanna Mirchi Masala Mandakki ಈ ಕಡೆ ಹೋಗ್ತಾ ಇದ್ದೀನಿ. ರಮಣ್ಕ ಸರ್ಕಲ್ ಕಾರ್ನರಲ್ಲಿ ಇದೆ ಅಲ್ಲ ಅಲ್ಲಿ. ಸೊ ಹೇಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ನೋಡೋಣ. ಸೊ ನನಗೆ ಯೂಶ್ವಲಿ ತೋಸಿದ ಮಂಡಕ್ಕಿ ಅಂದರೆ ಇಷ್ಟನೇ ಆಗಲ್ಲ. ಅದಕ್ಕೆ ನಾನು ಅಲ್ಲಿ ಟೇಸ್ಟ್ ಮಾಡೋಕ್ಕೆ ಇದುವರೆಗೂ ಆದರೂ ನಮ್ಮ ಮನೆಯವ್ರು ಎಷ್ಟು ಹೇಳ್ತಾ ಇದ್ರೂ ಹೋಗಿರಲಿಲ್ಲ. ಸೊ ನೋಡೇ ಬಿಡೋಣ ಒನ್ ಟೈಮ್ ಹೇಗಿರುತ್ತೆ ಅಂತೇಳಿ ನಾನು ಹೋಗ್ತಾ ಇದ್ದೆ ಇವತ್ತು. ದಾವಣಗೆರೆಯವರಾಗಿದ್ರಂತೂ ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ. ಅಂಕಲ್ ಅಂತೂ ತುಂಬಾ ಫೇಮಸ್ಸು, ಮೀಸೆ ಸುಬ್ಬಣ್ಣ ಅಂತೇಳೇ ಬಿಟ್ಟೆ ಕರೀತಾರೆ ಅವ್ರಿಗೆ. ಅವ್ರ ಮಕ್ಕಳೆಲ್ಲ ಫಾರಿನಲ್ಲಿದ್ದರೂ ಕೂಡ ಅವರು ಈ ಉದ್ಯೋಗನ ಬಿಡದೆ ಮಾಡ್ತಾ ಇದ್ದಾರೆ. ಇವ್ರದ್ದು ದಿನ ಮಧ್ಯಾಹ್ನ ಮೂರು ಗಂಟೆಗೇ ಶಾಪ್ ಓಪನ್ ಆಗಿಬಿಡುತ್ತೆ. ಓಪನ್ ಆಗಿ ಮತ್ತೆ ಒಂಬತ್ತು ಗಂಟೆವರೆಗೂ ನಿಮಗೆ ಮಂಡಕ್ಕಿ ಸಿಗತ್ತೆ. ಅದ್ರ ಜೊತೆಗೆ ನರ್ಗಿಸ್ ಮಂಡಕ್ಕಿ ಮತ್ತು ಮಿರ್ಚಿ ಮತ್ತು ಅಂಬೋಡೆ ಕೂಡ ಸಿಗುತ್ತೆ. ಎಲ್ಲನೂ ಟೇಸ್ಟ್ ಸೂಪರಾಗಿರುತ್ತೆ.
ಎಷ್ಟು ಮಂಡಕ್ಕಿ ಹೇಳಿದ್ರಲ್ಲಿ? ಹತ್ತು ಮಂಡಕ್ಕಿ ನಾನ್ನೂರು ರೂಪಾಯಿ ಆಯಿತು.
ಅಂಕಲ್, ನಮಗೊಂದು
ನಿಮ್ಗೆ ಎಷ್ಟು ಮಂಡಕ್ಕಿ?
ಒಂದ್ ಮಂಡಕ್ಕಿ, ಒಂದ್ ಮೆಣಸಿನ್ಕಾಯಿ.
ಆಲ್ಮೋಸ್ಟ್ ಎಷ್ಟು ರಶ್ ಇತ್ತು ಅಂದರೆ ಜನ ರೋಡಲ್ಲೆಲ್ಲ ನಿಂತುಬಿಟ್ಟು ತಿಂತಾಯಿದ್ರು, ಅಷ್ಟೊಂದು ರಶ್ ಇತ್ತು. ಸೊ ಅದು ಎಷ್ಟು ಟೇಸ್ಟ್ ಇರ್ಬೋದು ಅಂತೇಳಿ ನೀವೇ ಅಂದ್ಕೊಳ್ಳಿ. ಖಂಡಿತ ಇದು ಮನೇಲಿ ಮಾಡೋ ಥರ ಅಂತೂ ಇರಲ್ಲ. ನೋಡೋಣ ಇದ್ರ ರೆಸಿಪಿ ನಾನು ಟ್ರೈ ಮಾಡ್ತೀನಿ ಒಂದ್ಸತಿ ಮಾಡೋದಕ್ಕೆ. ಇದರಲ್ಲಿ ಆರಿಸಿಡ್ಲಿಕ್ಕೆ ಟೊಮೆಟೊ ಆಗಲಿ ಇನ್ನೊಂದು ಏನೂ ಇಲ್ಲ, ಬರೀ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿದ್ದಾರೆ.
ಸಾಕ್ಷಿ, ಹೆಂಗಿತ್ತು?
ಆ್ಯಂಡ್ ಹುಳಿಗೆ ಬಂದುಬಿಟ್ಟು ನಿಂಬೆಹಣ್ಣು ಹಾಕಿದ್ದಾರೆ ಅಷ್ಟೇ.
ತೋರ್ಸು, ಹೆಂಗಿತ್ತು?
ಇವರು ಇನ್ನೇನೂ ಆ್ಯಡ್ ಮಾಡಿಲ್ಲ, ಜಾಸ್ತಿ ಉಪ್ಪೊಂದು ಆ್ಯಡ್ ಮಾಡಿದ್ದಾರೆ. ಸಖತ್ತಾಗಿತ್ತು ಮಾತ್ರ. ಖಂಡಿತ ನೀವು ಒಮ್ಮೆ ಟೇಸ್ಟ್ ಮಾಡಿಬಿಟ್ಟು ಕಮೆಂಟ್ ಮಾಡಿ ನನಗೆ. ಸೊ ನಾವು ಅಲ್ಲಿ ಮುಗಿದಿದ್ದೆ. ನೆಕ್ಸ್ಟ್ ರಾಮಣ್ಕ ಸರ್ಕಲಲ್ಲಿ ಕೂಡ ಒಂದು ಮಸಾಲ ಮಂಡಕ್ಕಿ ಮತ್ತು ಮಸಾಲ ಅವಲಕ್ಕಿ ಅಂತೇಳಿ ಫೇಮಸ್ ಇದೆ, ಅಲ್ಲಿ ಹೋಗಿದ್ವಿ. ಅಲ್ಲಿ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ಹೋಗಿದ್ವಿ. ಏನಂದರೆ ಅಲ್ಲಿ ಮಂಡಕ್ಕಿ ಚೆನ್ನಾಗಿತ್ತು, ನನಗೆ ಮಂಡಕ್ಕಿ ತುಂಬ ಇಷ್ಟ ಆಯಿತು ಅವಲಕ್ಕಿಗಿಂತನೂ. ಅವಲಕ್ಕಿನೂ ಓಕೆ, ಮಸಾಲ ಅವಲಕ್ಕಿ ಸ್ಪೆಷಲ್ ಮಸಾಲ ಅವಲಕ್ಕಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ, ಅದು ಸ್ವಲ್ಪ ಚೆನ್ನಾಗಿತ್ತು. ಮತ್ತು ಇವೆಲ್ಲ ಸ್ನ್ಯಾಕ್ಸ್ ಬಂದುಬಿಟ್ಟು ನಿಮಗೆ ಫಿಫ್ಟಿಯಿಂದ ಹಂಡ್ರೆಡ್ ರುಪೀಸ್ ಒಳಗಡೆ ಸಿಗುತ್ತೆ. ತುಂಬ ಚೆನ್ನಾಗಿರ್ತವೆ ಅಂತೇಳಿ ಹೇಳ್ತಾ ಇರ್ತಾರೆ ಎಲ್ಲರೂ. ನಿಪ್ಪಟ್ಟು ಆ ಥರದ್ದೆಲ್ಲ ಸ್ನ್ಯಾಕ್ಸ್ ಅದು. ನೋಡೋಣ ಮಂಡಕ್ಕಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಹೇಳ್ತೀನಿ.
Actually Mandakki ತುಂಬಾ ಚೆನ್ನಾಗಿತ್ತು, ಒಂಥರ ಕ್ರಿಸ್ಪಿಯಾಗಿ ಅನಿಸ್ತಿತ್ತು. ಒಂಥರ ಒಗ್ಗರಣೆ ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ಈಕ್ವಲಾಗಿ ತುಂಬ ಚೆನ್ನಾಗಿತ್ತು. ಈ ಥರ ಹಸಿ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಟ್ಟಿದ್ರು, ಸಖತ್ತಾಗಿತ್ತು ಮಾತ್ರ. ಅವಲಕ್ಕಿ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಅವಲಕ್ಕಿನೂ ಕೂಡ ಒಂದು ಪ್ಲೇಟ್ ತೊಗೊಂಡ್ವಿ. ನನಗೇನು ಅವಲಕ್ಕಿಗಿಂತ ಮಂಡಕ್ಕಿನೇ ತುಂಬ ಇಷ್ಟ ಆಯಿತು. ಬಟ್ ಅವಲಕ್ಕಿನೂ ಕೂಡ ಒನ್ ಟೈಮ್ ತಿನ್ನೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಇದಾಗಿತ್ತು ನಮ್ಮ ಇವತ್ತಿನ ರಿವ್ಯೂ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಯಿತು, SHARE ಮಾಡಿ, LIKE ಮಾಡಿ, SUBSCRIBE ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. Thank you.